ಈ ವಿಶ್ವದಲ್ಲಿ ನಮ್ಮ ಭಾರತ ದೇಶದ ಶಕ್ತಿ ನಿಂತಿರುವುದು ಮಾನವ ಐಕ್ಯ, ಚಿಂತನಾ ಐಕ್ಯ ಹಾಗೂ ಆಧ್ಯಾತ್ಮಿಕ ಅನುಭವದ ಐಕ್ಯದ ತತ್ವಗಳ ಮೇಲೆ. ಅವು ಸುಸ್ಪಷ್ಟವಾಗಿ ಅಭಿವ್ಯಕ್ತವಾದಾಗ ಭಾರತ ವರ್ಧಿಸಿದೆ. ಅವು ಮರೆತು ಹೋದಾಗ ಅಥವಾ ಅವನತಿಗೊಂಡಾಗ ಅದು ಕ್ಷಯಿಸಿದೆ.
ಇಂದಿಗೂ ಭಾರತ ಬದುಕಿರುವುದು ಹೇಗೆಂದರೆ, ಶತಮಾನಗಳ ಅವನತಿ ಇದ್ದರೂ ರಾಷ್ಟ್ರೀಯ ಪ್ರಜ್ಞೆಯಲ್ಲಿ ಈ ತತ್ವಗಳು ಜೀವಂತವಾಗಿ ಉಳಿದಿರುವುದರಿಂದ. ಅದರಲ್ಲೂ ವಿಶೇಷವಾಗಿ ಹೇಳುವುದಾದರೆ ಆಧ್ಯಾತ್ಮಿಕ ಜೀವನದ ಪಾತ್ರ ಹಿರಿದು.
ಏಕೆಂದರೆ ಆಧ್ಯಾತ್ಮಿಕ ಜೀವನವೇ ಭಾರತದ ಸಹಜ ಪ್ರವೃತ್ತಿ. ಭಾರತೀಯನಿಗೆ ತುಂಬಾ ಮೆಚ್ಚುಗೆಯಾಗುವವರು ಯುದ್ಧವಿಜೇತರಲ್ಲ, ಶ್ರೀಮಂತ ವಣಿಕರಲ್ಲ ಅಥವಾ ಹಿರಿಯ ರಾಜಕಾರಣಿಗಳಲ್ಲ, ಮಹಾತ್ಮರಾದ ಋಷಿಗಳು. ಆಧ್ಯಾತ್ಮಿಕತೆಯ ಅತ್ಯಂತ ಶ್ರೇಷ್ಠ ಹಾಗೂ ಪರಿಶುದ್ಧ ಮೂರ್ತಿಗಳಾದ ಪುಣ್ಯಪುರುಷರು.
ಭಾರತದ ಹೆಮ್ಮೆಯೆಂದರೆ ಚರಿತ್ರೆಗೆ ತಿಳಿದಿರುವಷ್ಟು ಹಿಂದಿನ ಕಾಲದಿಂದಲೂ ಹೆಚ್ಚು ಕಡಿಮೆ ಪ್ರತಿಯೊಂದು ತಲೆಮಾರಿನಲ್ಲೂ ದೇಶದ ಪ್ರತಿಯೊಂದು ಭಾಗದಲ್ಲೂ ಮಹಾತ್ಮರನ್ನು ಸೃಷ್ಟಿಸಿದೆ.
ನಾಡಿನ ಅತ್ಯುತ್ತಮ, ಅತಿ ಪವಿತ್ರವೆನಿಸಿದ ಸಮಸ್ತವೂ ಮೂರ್ತಿ ಭವಿಸಿದ ಮಹಾತ್ಮರಾಗಿದ್ದಾರೆ ಅವರು.
ಸಾಮಾನ್ಯವಾಗಿ ಅವರು ಬದುಕಿನ ಮುಖ್ಯ ಪ್ರವಾಹದಿಂದ ದೂರವಾದವರಾದರೂ ಸಾಮಾನ್ಯ ಜನರೂ ಅವರಿಗೆ ಭಕ್ತಿಪೂರ್ವಕವಾದ ಗೌರವವನ್ನು ಅರ್ಪಿಸುತ್ತಾರೆ. ವೈಯಕ್ತಿಕ ಹಾಗೂ ಸಾಮಾಜಿಕ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ಅವರಿಂದ ಪರಿಹಾರವನ್ನು ಕೇಳಿ ಪಡೆಯುತ್ತಾರೆ. ಅಧಿಕಾರ, ಒಣಹೆಮ್ಮೆ, ಐಶ್ವರ್ಯ, ವೈಭವ ಇವೆಲ್ಲವೂ ಆಧ್ಯಾತ್ಮಿಕ ಶಕ್ತಿಯ ಎದುರಿಗೆ ಏನೂ ಇಲ್ಲ ಎಂಬುದನ್ನು ಅವರು ತಮ್ಮ ಬದುಕಿನಿಂದಲೇ ನಮಗೆ ಬೋಧಿಸುತ್ತಾರೆ. ತಮ್ಮ ಸ್ವಂತ ಜೀವನವನ್ನು ತಿರಸ್ಕರಿಸಿದ ಅವರೇ ಜೀವನವನ್ನು ನಮ್ಮ ತಿರಸ್ಕಾರಕ್ಕಿಂತ ಬಹಳ ಎತ್ತರಕ್ಕೆ ಎತ್ತಿದವರಾಗಿದ್ದಾರೆ. ಅಂಥವರಲ್ಲಿ ಕನ್ನಡ ನಾಡಿನಲ್ಲಿ ಜನಿಸಿದ ಪುಣ್ಯಪುರುಷರೂ ಪ್ರಮುಖರು.
ನಮ್ಮ ದೇಶದಲ್ಲಿ ಕನ್ನಡಾಂಬೆಯ ಸಂಸ್ಕೃತಿ ಪಾವಿತ್ರ್ಯತೆಯಿಂದ ಇವತ್ತಿಗೂ ದೇದೀಪ್ಯಮಾನವಾಗಿದೆ. ಇಲ್ಲಿ ಸಾಹಿತ್ಯ, ಸಂಗೀತ, ಕಲೆ, ಶಾಸನಗಳು ಸಮೃದ್ಧಗೊಳಿಸಿ ಪಂಡಿತರು, ವಿದ್ವಾಂಸರು ಪ್ರಖ್ಯಾತಿಗಳಿಸಿದ್ದಾರೆ.
ಆಧ್ಯಾತ್ಮದ ಲೋಕದಲ್ಲಿ ಮಹಾತಪಸ್ವಿಗಳು, ಶಿವಯೋಗಿಗಳು, ಧರ್ಮಾಭಿಮಾನಿಗಳು ಪುಣ್ಯ ಪರಿಸರವನ್ನು ನಿರ್ಮಿಸಿ ಕನ್ನಡ ನಾಡನ್ನು ಪರಿಶೋಭಿಸಿದ್ದಾರೆ. ಅವರುಗಳೆಲ್ಲ ಮಹಾನುಭಾವಿಗಳು, ಕವಿಗಳು, ಶಿವಶರಣೆಯರು, ಸಾಧುಸಂತರು, ಪವಾಡ ಪುರುಷರು, ಶಿವಯೋಗಿಗಳು, ಸಿದ್ಧಬುದ್ಧರು, ಶಿಲ್ಪಿ ಕಲೆಗಾರರು, ನೃತ್ಯ ನಾಟಕಕಾರರು, ಪುರಾಣ ಪುಂಗವರು, ರಸ ಋಷಿಗಳ ರೂಪದಲ್ಲಿ ನೆಲೆಸಿ ಜನರುದ್ಧಾರ ಮಾಡುತ್ತಾ ಬಂದಿರುವರು.
ಈಗಲೂ ಸಹ ತಮ್ಮ ತಮ್ಮ ಧರ್ಮಗಳಲ್ಲಿ ಗುರುಗಳಾಗಿ ನೇಮಿಸಿಕೊಂಡಿರುವುದೂ ಉಂಟು.
ನಮ್ಮ ದೇಶದಲ್ಲಿ ಸಾವಿರಾರು ಜಾತಿ ಮತಪಂಥಗಳಿಂದ ಕೂಡಿರುವ ಅನೇಕ ಧರ್ಮಗಳುಂಟು. ಅವುಗಳಲ್ಲಿ ವೀರಶೈವ ಧರ್ಮ ಸರಳ ಮತ್ತು ಸರಾಗವಾದ ಮಾರ್ಗದಿಂದ ಕೂಡಿರುವುದು. ಈ ಧರ್ಮದಲ್ಲಿ ಪಂಚಾಚಾರ, ಶಟಸ್ಥಲ ಎಂದು ಎರಡು ಭಾಗಗಳಿವೆ. ಅವು ಒಂದಕ್ಕೊಂದು ಸಂಬಂಧಪಟ್ಟವುಗಳಾಗಿವೆ. ಪಂಚಾಚಾರ ಅಂದರೆ ಗುರುಸ್ಥಲ, ಶಲ ಎಂದರೆ ವಿರಕ್ತ. ಗುರುವಿರಕ್ತ ಪೀಠಗಳು ತಂದೆ ತಾಯಿಗಳಂತೆ ಧರ್ಮವನ್ನು ಸಂರಕ್ಷಿಸುತ್ತಾ ಬರುತ್ತಲಿರುವವು.
ಅದಕ್ಕಾಗಿಯೇ ಕಾಲಾನುಕಾಲದಿಂದ ಗುರು ಪುಂಗವರು, ಶಿವಶರಣರು, ಶಿವಯೋಗಿಗಳು ಧರ್ಮದ ಜ್ಯೋತಿಯ ಕುಡಿಗಳಾಗಿ ಬೆಳಗುತ್ತಾ ಭಕ್ತರಿಗೆ ಮಿಡಿಯುತ್ತಾ ಸದುಪದೇಶ ನೀಡುತ್ತಲಿರುವರು.
ಈ ನಿಟ್ಟಿನಲ್ಲಿ ಉತ್ತರ ಕರ್ನಾಟಕದ ಗುಲ್ಬರ್ಗಾ ಜಿಲ್ಲೆಯ ಹಾಗೂ ಗುಲ್ಬರ್ಗಾ ತಾಲೂಕಿನ ಚಿಕ್ಕಹಳ್ಳಿ ಬಬಲಾದ ಮುತ್ಯಾನ ಬಬಲಾದ ಗ್ರಾಮ ರಾರಾಜಿಸುತ್ತಿರುವುದು.
ಈ ಗ್ರಾಮಕ್ಕೆ ಮೊದಲು ಬುಡುಬಿಡಿಕೆಯನ್ನ ಬಬಲಾದ್ ಎಂದು ಕರೆಯುತ್ತಿದ್ದರು. ಇದಕ್ಕಿಂತ ಮೊದಲು ಇಕ್ರಾಮ್ ಖಾನ್ ಬಬಲಾದ್ ಎಂತಲೂ ಕರೆಯುತ್ತಿದ್ದ ಬಗ್ಗೆ ಜನರಿಂದ ತಿಳಿದುಬರುತ್ತದೆ. ಈ ಗ್ರಾಮವು ಶಿಲ್ಪಿ ಜಕಣಾಚಾರಿ ಅವರಿಗಿಂತ ಮೊದಲಿನಿಂದ ಪ್ರಸಿದ್ಧಿ ಸ್ಥಳವೆಂದು ಬಹುದು.
ಇಂಥ ಪವಿತ್ರ ಗ್ರಾಮದಲ್ಲಿ ಆಧ್ಯಾತ್ಮಿಕ ಜೀವನ ಜ್ಯೋತಿ ಸದಾ ಜ್ವಲಿಸುತ್ತಿರುವ ಅಪೂರ್ವ ಮಹಾಪುರುಷರು ಶ್ರೀ ಚನ್ನವೀರೇಶ್ವರ ಶಿವಯೋಗಿಗಳು. ಇವರು ಭಕ್ತರುದ್ಧಾರದಲ್ಲಿ ಸದಾ ತನ್ಮಯರಾಗಿದ್ದವರು.
ಈ ಭಾಗದಲ್ಲಿ ಸ್ವಾಮಿ, ಶಿವಯೋಗಿ ಪದಗಳಿಗಿಂತ ಜನತೆಗೆ ಪ್ರಿಯವಾದದ್ದು ಚನ್ನವೀರ ಮುತ್ಯನ ಬಬಲಾದ್ ಎಂಬ ಹೆಸರು. ಪುಣ್ಯಾತ್ಮರಿಂದ ನಾಡು ಪಾವನಗೊಂಡಿ ದೇಶ ಪುಣ್ಯ ತಾಣವಾಗಿದೆ. ಅಂಥವರಿಂದ ಜನರಿಗೆ ಬೆಳಕು ಲಭಿಸಿದೆ.
ಅಷ್ಟಸಿದ್ಧಿ ಅಣಿಮಾಸಿದ್ಧಿ ಸಾಧಿಸಿದಂಥವರು, ಪವಾಡ ಪುರುಷರು, ತಪೋವಂತರು, ವೈರಾಗ್ಯ ದಾಸೋಹಂ ಭಾವಿಗಳು, ಶಿವಯೋಗ ನಿಷ್ಣಾತರು, ದೇವಿ ಉಪಾಸಕರು, ಭಕ್ತರ ಪ್ರೇಮಿಗಳು, ಸದಾಚಾರಿಗಳು, ತ್ರಿಕಾಲ ಜ್ಞಾನಿಗಳು, ತ್ರಿಕಾಲ ಪೂಜಾವಂತರು. ಇಂಥ ಸತ್ಪುರುಷರು ಹಗಲು ಇರುಳು ಎನ್ನದೆ ಭಕ್ತರ ಬಯಕೆ, ದುಃಖ, ದುಮ್ಮಾನಗಳು, ಎಡರು ತೊಡರುಗಳ ನಿವಾರಣೆ ಮಾಡುವಲ್ಲಿ ತಮ್ಮ ಜಿತೇಂದ್ರಿಯಗಳೆಲ್ಲ ಎರೆಯರು. ಇವರೇ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನವೀರೇಶ್ವರ ಮಹಾಶಿವಯೋಗಿಗಳು ಹಾಗೂ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಪಾದಲಿಂಗ ಮಹಾಶಿವಯೋಗಿಗಳು.
ಗೌರೀಶಂಕರ ಕೃಪೆಯಿಂದಂ ಗುರುವೇ ಜಗದಿ ಜನಿಸಿ ಪವಾಡ ಪುರುಷನಾಗಿ ಮೆರೆದಿನಿ, ಭಕ್ತಿ ಭಾವ ತುಂಬಿ ಪ್ರಾರ್ಥಿಸುವರ್ಗೆ ಪಾವನ ವಳಿಸಿರ್ದ ಧರೆಯ ಭಕ್ತರ್ವರ್ಗೆ ನೀ ಚನ್ನವೀರೇಶ.
ಶ್ರೀಮತ್ ಕೈಲಾಸ ಮಂದಿರದೋಳ್ ಗೌರಿ ಶಂಕರ ಆಜ್ಞೆಯಿಂದ ಕೈವಲ್ಯ ಪುರುಷನಾಗಿ ಭೂಮಿಗೆ ದಯಮಾಡಿಸಿದಿ ಚನ್ನವೀರೇಶ.
ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಅಕ್ಕಲ್ಕೋಟ್ ತಾಲೂಕಿನಲ್ಲಿರುವ ದುದ್ನಿ ಎಂಬಲ್ಲಿ ಮಠವೆಂಬ ನವಿದೆ. ಅಲ್ಲಿ ಸಿದ್ದರಾಮಯ್ಯ ಚನ್ನಮಾಂಬೆ ಎಂಬ ಆದರ್ಶ ದಂಪತಿಗಳು ಪರಮ ಶಿವಭಕ್ತ ಆದರ್ಶ ಜೀವನ ನಡೆಸುತ್ತಿದ್ದರು. ಇವರಿಗೆ ಮದುವೆಯಾಗಿ ವರ್ಷಗಳು ಗತಿಸಿದರೂ ತಮಗೊಂದು ಗಂಡು ಮಗನಿಲ್ಲವೆಂಬ ಚಿಂತೆ ಸದಾ ಕಾಡುತ್ತಿತ್ತು.
ಚೆನ್ನಮಾಂಬೆ ದುದುನಿಯ ಶ್ರೀ ಗುರುಶಾಂತಲಿಂಗ ಮಹಾತಪಸ್ವಿಗಳ ಸನ್ನಿಧಾನಕ್ಕೆ ಹೋಗಿ ಭಕ್ತಿ ಭಾವದಿಂದ ಅವರ ಪಾದಗಳಿಗೆ ನಮಸ್ಕರಿಸಿ ತನಗೆ ಗಂಡು ಸಂತಾನವಿಲ್ಲವೆಂದು ಕೊರಗುತ್ತಿರುವುದನ್ನು ಹೇಳಿಕೊಂಡಾಗ ಸದ್ಗುರು ಗುರುಶಾಂತಲಿಂಗ ಮಹಾಶಿವಯೋಗಿಗಳು,
ತಾಯಿ, ನಿನ್ನ ಆಸೆಯಂತೆ ಒಬ್ಬ ಮಹಾಪುರುಷ ನಿನ್ನ ಉದರದಲ್ಲಿ ಜನಿಸುತ್ತಾನೆ. ಆತನ ನಾಲಿಗೆಯ ಮೇಲೆ ಪದ್ಮವಿದ್ದು, ಹಸ್ತಗಳಲ್ಲಿ ಸರಳ ರೇಖೆಗಳಿದ್ದು, ಬಲಗಣ್ಣು ಮೆಳ್ಳಗಣ್ಣಾಗಿರುತ್ತದೆ. ಭೀತಿಯ ಬಲಶಾಲಿಯಾದ ದೇಹಶಕ್ತಿಯುಳ್ಳ ಭೀಷ್ಮ ಬ್ರಹ್ಮಚಾರಿಯೂ ಆಗಿರುವ ಈತ ಅಲೌಕಿಕ ಶಕ್ತಿಯುಳ್ಳವನಿದ್ದು 39 ತಿಂಗಳು ತಾಯಿಯ ಗರ್ಭದಲ್ಲಿ ಬೆಳೆದು ಅವತರಿಸುತ್ತಾನೆ. ಆಮೇಲೆ ಮುಂದೆ ಒಂದು ಹೆಣ್ಣು ಮಗು ಹುಟ್ಟಿದಾಗ ನಿನ್ನ ಮರಣ ಸಂಭವಿಸುತ್ತದೆ
ಎಂದು ಭವಿಷ್ಯವಾಣಿ ನುಡಿಯುತ್ತಾರೆ. ತನ್ನ ಹೊಟ್ಟೆಯಲ್ಲಿ ಒಬ್ಬ ಮಹಾಪುರುಷ ಹುಟ್ಟುತ್ತಾನೆಂಬ ಸಂಗತಿಯಿಂದ ಸಂತೋಷಗೊಂಡು ಆ ಮಹಾತಾಯಿ ಹೆಣ್ಣು ಮಗು ಹುಟ್ಟಿ ಮುಂದಾಗುವ ತನ್ನ ಮರಣವನ್ನೇ ಮರೆಯುತ್ತಾಳೆ. ಮಹಾತ್ಮರ ವಾಣಿಯಂತೆ ಚೆನ್ನಮಾಂಬೆ ಗರ್ಭವತಿಯಾಗುತ್ತಾಳೆ. ಹೊಟ್ಟೆಯಲ್ಲಿ ಮೂಡಿದ ಶುಭ ಶಿಶು ಬೆಳೆದು 9 ತಿಂಗಳು ಪೂರ್ಣಗೊಂಡವು. ಪ್ರಕೃತಿ ನಿಯಮದಂತೆ ಗರ್ಭ ಮೂಡಿದ 9 ತಿಂಗಳುಗಳಿಗೆ ಪ್ರಸೂತಿಯಾಗಬೇಕಿತ್ತು. ಆದರೆ ಪ್ರಸೂತಿಯೇ ಆಗಲಿಲ್ಲ. ಹೀಗೆ 10-11 ತಿಂಗಳುಗಳು ಪೂರೈಸಿದರೂ ಪ್ರಸೂತಿಯಾಗುವ ಲಕ್ಷಣಗಳೇ ತೋರಲಿಲ್ಲ.
ಆಗ ದಂಪತಿಗಳಿಗೆ ಹೆದರಿಕೆ ಉಂಟಾಗಿ ಕಂಡ ಕಂಡವರಿಗೆ ತೋರಿಸುತ್ತಾರೆ. ಅದರಿಂದ ಯಾವುದೇ ಸಮಾಧಾನ ಸಿಗಲಿಲ್ಲ. ಆಗಿನ ಕಾಲದಲ್ಲಿ ಯಳಸಂಗಿ ಮಠದ ಶ್ರೀ ಶಾಂತಲಿಂಗ ಶಿವಯೋಗಿಗಳು ಬಹು ಪ್ರಸಿದ್ಧಿ ಗಳಿಸಿದವರಾಗಿದ್ದರು. ದರ್ಶನಂ ದೇವದೇವಸ್ಯ ದರ್ಶನ ಪಾಪ ವಿನಾಶಂ ಎಂಬ ವೇದೋಕ್ತಿಯಂತೆ ಅಂಥವರ ಸನ್ನಿಧಿಗೆ ಹೋಗಿ ದರ್ಶನಾಶೀರ್ವಾದ ಪಡೆದು ಬರಬೇಕೆಂದು ನಿಶ್ಚಯಿಸಿ ಯಳಸಂಗಿ ಮಠದ ಕಡೆಗೆ ನಡೆದರು. ಇಲ್ಲಿಯವರೆಗೆ ತಾಯಿ ಚೆನ್ನಮ್ಮಳಿಗೆ ಗರ್ಭಧರಿಸಿ 18 ತಿಂಗಳುಗಳಾಗಿದ್ದವು. ಆಗಿನ ಕಾಲದಲ್ಲಿ ವಾಹನಗಳಿರಲಿಲ್ಲ. ಕಾಲ್ನಡಿಗೆ ಇಲ್ಲವೇ ಕುದುರೆ ಜಟಕ, ಎತ್ತಿನ ಬಂಡಿ ಇವೇ ವಾಹನಗಳಾಗಿದ್ದವು. ದಂಪತಿಗಳು ಕಾಲ್ನಡಿಗೆಯಿಂದಲೇ ಪ್ರಯಾಣ ಮಾಡಿದರು.
18 ತಿಂಗಳ ತುಂಬು ಹೊಟ್ಟೆಯನ್ನು ಕಟ್ಟಿಕೊಂಡು ಚೆನ್ನಮಾಂಬೆ ಬಿರು ಬಿಸಿಲಿನಲ್ಲಿ ಬೆವರಿಳಿಸುತ್ತಾ ಹೋಗುತ್ತಾಳೆ. ಆ ಕಷ್ಟವನ್ನು ಸಹಿಸದಾದಾಗ ಹೆಣ್ಣು ಜನ್ಮದ ಬಗ್ಗೆ ಬೇಸರ ಮೂಡಿಕೊಂಡು ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮೇಲೊಂದು ಮರವಾಗಿ ಬೆಳೆದು ಪುಣ್ಯಾತ್ಮರಿಗೆ ನೆರಳನ್ನಾದರೂ ಕೊಡಬಹುದಿತ್ತು ಎಂದು ಸಂಕಟಪಡುತ್ತಾ ತಳಮಳಿಸುತ್ತಾ ದಾರಿಯಲ್ಲಿ ಕೂಡುತ್ತಾ ಏಳುತ್ತಾ ನಡೆದುಕೊಂಡು ಬರುತ್ತಾಳೆ.
ಹೆಂಡತಿಯ ಮನದ ತೊಳಲಾಟ ನೋಡಿ ಸಿದ್ದರಾಮಯ್ಯ ಬಂದ ದುಃಖವನ್ನ ನುಂಗಿಕೊಂಡು ಸಮಾಧಾನ ಹೇಳುತ್ತಾ ದಾರಿ ಹಿಂದೆ ಹಾಕುತ್ತಾರೆ.
ಯಳಸಂಗಿ ವಿರಕ್ತ ಮಠದಲ್ಲಿ ನಿರಂಜನ ಪ್ರಣವ ಸ್ವರೂಪಿ ಶಾಂತಲಿಂಗ ಶಿವಳು ರವಿವಾರ ಅಮಾವಾಸ್ಯೆಯ ದಿವಸ ಭಕ್ತ ಜನರಿಗೆ ನೀಡುತ್ತಾ ಸಿಂಹಾಸನಾರಿದ್ದರು. ಈ ತ್ರಿಜ್ಞಾನಿಗಳು ಕುಳಿತ ಪೀಠದಲ್ಲಿಯೇ ಒಮ್ಮಿಂದೊಮ್ಮೆಲೆ ತಮ್ಮಷ್ಟಕ್ಕೆ ತಾವೇ ಗೊಣಗುಟ್ಟುತ್ತಾರೆ.
ಎಂಥ ಕಷ್ಟದಲ್ಲಿ ಮುಳುಗಿರುವೆ, ಬೇಗ ಬರುವಂತವರಾಗಿ. ಅಖಂಡ ಸೌಭಾಗ್ಯವತಿಯಾದ ತಾಯಿ, ನಿಮ್ಮ ಚರಿತ್ರೆ ನಾಡಿನಲ್ಲೆಲ್ಲ ಹಬ್ಬಲಿ
ಎಂದು ನೆರೆದಿದ್ದ ಭಕ್ತವೃಂದ ಸಮ್ಮುಖದಲ್ಲಿಯೇ ನುಡಿದರು.
ನೋಡಿ ಮಕ್ಕಳೇ, ಇದು ನೋಡಲಾರದಂತಹ ದೃಶ್ಯ, ಕೇಳಲಾರದಂತಹ ಸುವಿಚಾರ. ಇಬ್ಬರು ದಂಪತಿಗಳು ಒಂದು ಕಡೆಯಿಂದ ಬರುತ್ತಲಿದ್ದಾರೆ. ಆ ತಾಯಿ ದೊಡ್ಡ ಕಷ್ಟದಲ್ಲಿ ಸಿಲುಕಿದ್ದಾಳೆ. ಆದರೆ ಮಹತ್, ನೀನು ಈಗ ದುಃಖದ ಕೊನೆಯ ದಿನಗಳಲ್ಲಿ ಇರುವೆ. ನಿನ್ನ ಚರಿತ್ರೆ ನಾಡಿನ ತುಂಬೆಲ್ಲ ಪಸರಿಸಲಿದೆ
ಎಂದು ತಮ್ಮಷ್ಟಕ್ಕೆ ನುಡಿದರು. ಇದನ್ನು ಕೇಳಿ ಭಕ್ತಜನ ಆಶ್ಚರ್ಯಚಕಿತರಾದರು. ದಂಪತಿಗಳು ನೋವು ಸಂಕಟವನ್ನು ಲೆಕ್ಕಿಸದೆ ದೂರದ ದಾರಿಯನ್ನು ಧೈರ್ಯದಿಂದ ಕ್ರಮಿಸಿ ಯಳಸಂಗಿ ಊರ ಹೊರಗಿದ್ದ ಮಠವನ್ನು ತಲುಪಿ ಮಹಾದ್ವಾರದ ಬಾಗಿಲು ದಾಟಿ ಮಠದೊಳಗೆ ಕಾಲಿಟ್ಟ ತಕ್ಷಣವೇ,
ಬಂದಿರಾ ಮಕ್ಕಳೇ, ಬನ್ನಿ
ಎಂದು ಸ್ವತಃ ಶಾಂತಲಿಂಗ ಶಿವಯೋಗಿಗಳೇ ಅವರನ್ನು ಎದುರುಗೊಂಡು ಸ್ವಾಗತಾರೆ. ಯಾವ ಊರು, ಎಲ್ಲಿಗೆ ಹೊರಟಿದ್ದೀರಿ, ಏನು ಸಮಾಚಾರ ಅಂತೆಲ್ಲ ವಿಚಾರಿಸಿ ಸಾವರಿಸಿಕೊಳ್ಳಲು ಹೇಳುತ್ತಾರೆ. ದಂಪತಿಗಳು ಶ್ರೀಗಳನ್ನು ಭಕ್ತಿ ಭಾವದಿಂದ.